ಶಾಲಾ ಶಿಕ್ಷಣ ಇಲಾಖೆಯಿಂದ ಅಧಿಕೃತವಾಗಿ ದಿನಾಂಕ ಘೋಷಣೆ. ನಾಳೆಯೇ ಪಿ ಯು ಫಲಿತಾಂಶ ಪ್ರಕಟ. ಈ ವೆಬ್ಸೈಟ್ನಲ್ಲಿ ಫಲಿತಾಂಶವನ್ನು ನೀವು ನೋಡಬಹುದು. ನಾಳೆ ಮಧ್ಯಾಹ್ನ ಒಂದು ಮೂವತ್ತಕ್ಕೆ second P U C result fix. ಪರೀಕ್ಷೆ ಎರಡು ಮತ್ತು ಪರೀಕ್ಷೆ ಮೂರು ಯಾವಾಗ? ಉಫ್. ಎಲ್ಲ ಸೆಕೆಂಡ್ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ನಮಸ್ಕಾರ. ಯಪ್ಪ, ಬಂದೇ ಬಿಡ್ತು ನೋಡ್ರಿ ನೀವು ನಿರೀಕ್ಷಿಸಿದ್ದ ಈ ದಿನಾಂಕ. ಹೌದು, ಮಾರ್ಚ್ ಒಂದರಿಂದ ಇಪ್ಪತ್ತರವರೆಗೆ ನಡೆದ ದ್ವಿತೀಯ ಪಿ ಯು ಸಿ ಪರೀಕ್ಷೆಯ ಮೌಲ್ಯಮಾಪನ ಕಾರ್ಯ ಸಂಪೂರ್ಣವಾಗಿ ಮುಕ್ತಾಯವಾಗಿದೆ. ಈಗ ತಾನೇ ಕೆಲ ಹೊತ್ತಿನಲ್ಲಿ ಪರೀಕ್ಷೆಯ ದಿನಾಂಕದ ಊಹಾಪೋಹಗಳಿಗೆ ಶಾಲಾ ಶಿಕ್ಷಣ ಇಲಾಖೆ ತೆರೆ ಎಳೆದಿದೆ. ಸೆಕೆಂಡ್ ಪಿ ಯು ಸಿ ಪರೀಕ್ಷೆ ಒಂದರ ಫಲಿತಾಂಶವನ್ನು ಪ್ರಕಟಿಸಲು ಮಾನ್ಯ ಶಿಕ್ಷಣ ಸಚಿವರು, ಶಾಲಾ ಶಿಕ್ಷಣ ಸಾಕ್ಷರತಾ ಇಲಾಖೆ ಇವರ ಅಧ್ಯಕ್ಷತೆಯಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯಲ್ಲಿ ದಿನಾಂಕ ಎಂಟು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ನಾಳೆ ಸುದ್ದಿಗೋಷ್ಠಿಯನ್ನು ಕರೆಯಲಾಗಿದೆ. ಸುದ್ದಿಗೋಷ್ಠಿ ಆದ ಮೇಲೆ ಫಲಿತಾಂಶ ಯಾವಾಗ ಬರುತ್ತೆ, ಇದಲ್ವಾ ನಿಮ್ಮ ಯೋಚನೆ? ಕೇಳಿ, ನಾಳೆ ಮಧ್ಯಾಹ್ನ ಅಂದರೆ ಒಂದು ಮೂವತ್ತಕ್ಕೆ ಈ ಜಾಲತಾಣದಲ್ಲಿ ತಮ್ಮ ಫಲಿತಾಂಶವನ್ನು ನೀವು ವೀಕ್ಷಿಸಬಹುದು. ನಮ್ಮೆಲ್ಲರ ಫಲಿತಾಂಶಕ್ಕೆ ಶುಭವಾಗಲಿ. ತಾವು ಅಂದುಕೊಂಡಿರುವ ಫಲಿತಾಂಶ ತಮಗೆ ಬಂದಿರಲಿ. ಹಾಂ, ಒಂದೇ ಒಂದು ನಿಮಿಷ. ಪರೀಕ್ಷೆ ಎರಡು ಮತ್ತು ಪರೀಕ್ಷೆ ಮೂರನ್ನು ಬರೆಯಲಿಕ್ಕೆ ಇಚ್ಛಿಸುವ ವಿದ್ಯಾರ್ಥಿಗಳು ನಮ್ಮ ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದ ಗಂಟೆ ಗುರುತನ್ನು ಒತ್ತಿ. ಯಾಕಂದರೆ ಈ ಎರಡೂ ಪರೀಕ್ಷೆಗಳ ಬಗ್ಗೆ ಮಾಹಿತಿಯನ್ನು ಹಾಗೂ ದಿನಾಂಕವನ್ನು ಮುಂದಿನ ವಿಡಿಯೋದಲ್ಲಿ ಹೊತ್ತು ತರ್ತೀನಿ. ಪರೀಕ್ಷೆಯ ಫಲಿತಾಂಶ ಹೇಗೆ ಬಂದಿರಲಿ ಅದನ್ನು ಸಮಾನವಾಗಿ ಸ್ವೀಕರಿಸಿ. ನಡೆವರೆಡವರೆ ಕುಳಿತವರೆಡವರೆ ಅಂದರೆ ನಡೆಯುವ ಕಾಲು ಒಮ್ಮೊಮ್ಮೆ ಎಡವುತ್ತೆ, ಅದನ್ನು ತಿದ್ದುಕೊಳ್ಳದವನು ಮೂರ್ಖನಾಗ್ತಾನೆ. ಸಾಧನೆಗೆ ಪರಿಶ್ರಮ ಮುಖ್ಯ, ಪರಿಶ್ರಮಿಸಿದವನಿಗೆ ಪ್ರತಿಫಲ ಅತ್ಯಗತ್ಯ ಎಂದು ಹೇಳ್ತಾ.